Hi friend, welcome back to my YouTube channel. ಇವತ್ತಿನ ದಿನ ನಾನು ಮನೆಯಲ್ಲೇ ತುಂಬ ರುಚಿಕರವಾದಂತಹ, ತುಂಬ ಆರೋಗ್ಯಕರವಾದಂತಹ ಬೆಲ್ಲದ ಕೊಬ್ಬರಿ ಮಿಠಾಯಿನ, ಬೆಲ್ಲದ ಮಿಠಾಯಿನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಾನು ಇದನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತೇಳಿ ನೋಡ್ಕೊಬರೋಣ ಅಂತ. ಆದರೆ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಸ್ಪೂನಷ್ಟು ಗಸಗಸೆ, ಸ್ವಲ್ಪ ಏಲಕ್ಕಿ ಪುಡಿ. ಇವಾಗ ನಾನಿಲ್ಲಿ ತಳ ದಪ್ಪ ಇರುವಂತಹ ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದರಿಂದ ಒಂದೂವರೆ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಫ್ರೆಶ್ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ ನಾನಿಲ್ಲಿ, ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಇದನ್ನು ತುಪ್ಪದೊಟ್ಟಿಗೆ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಈ ರೀತಿ ಹುರಿಯೋದ್ರಿಂದ ಕೊಬ್ಬರಿ ಮಿಠಾಯಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ತುಪ್ಪದೊಟ್ಟಿಗೆ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ, ಉದುದ್ರಾಗ ಬರೋ ತನಕ ಹುರ್ಕೊಬೇಕಾಗುತ್ತೆ. ನಂತರ ನಾನಿಲ್ಲಿ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಡೈರೆಕ್ಟಾಗಿ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಬಿಸಿ ಇತ್ತಲ್ವ ತೆಂಗಿನಕಾಯಿ, ಅದರೊಟ್ಟಿಗೆ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನಾನು ಇದು ಯಾವುದೇ ರೀತಿಯಾದ ಕರಗಿಸ್ಕೊಂಡಿಲ್ಲ ಮತ್ತು ಪಾಕನ ತಕ್ಕೊಂಡಿಲ್ಲ, ಡೈರೆಕ್ಟಾಗಿ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸೇರಿಸ್ಕೊಳ್ಳೋದ್ರಿಂದ ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಅಂದರೆ ಬೇಗ ಆಗುತ್ತೆ. ಯಾಕೆ ಅಂತ ಅಂದರೆ ಬೆಲ್ಲನೂ ಬಿ ತೆಂಗಿನಕಾಯಿ ತುರಿ ಬಿಸಿ ಇರುತ್ತಲ್ವ, ಅದರೊಟ್ಟಿಗೆ ಬಾಡಿಸ್ತಾ ಬಾಡಿಸ್ತಾ ಬೆಲ್ಲನೂ ಮೆಲ್ಟ್ ಆಗ್ತಾ ಮೆಲ್ಟ್ ಆಗ್ತಾ ಪಾಕ ಬಂದು ಬೇಗ ಆಗುತ್ತೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಈ ರೀತಿಯಾಗಿ ಡೈರೆಕ್ಟಾಗಿ ಹಾಕೋದ್ರಿಂದ. ಅದೇ ನೀವು ಪಾಕ ತೆಗ್ದು ನೀರನ್ನು ಕರಗಿಸಿ ಎಲ್ಲ ಹಾಕ್ತೀನಿ ಅಂತಂದರೆ ಆ ನೀರು ಸಿಯೋಕ್ಕೇ ಸ್ವಲ್ಪ ಟೈಮ್ ತಗೊಳುತ್ತೆ. ಅದರಿಂದಾಗಿ ಇದ್ರ ಈ ರೀತಿ ಡೈರೆಕ್ಟಾಗಿ ಹಾಕೋದ್ರಿಂದ ಚೆನ್ನಾಗಾಗುತ್ತೆ. ಮತ್ತು ನೀವು ಕಾಯಿ ತುರಿನೂ ಅಷ್ಟೇ ಒಂದು ರೌಂಡು ಮಿಕ್ಸಿ ಜಾರಿನಲ್ಲಿ ರಿವರ್ಸ್ ಪಲ್ಸಲ್ಲಿ ಮಾಡ್ಕೊಬೋದು. ಕಾಯಿ ತುರಿನ ತುರಿಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪ ಅಳಿ ಥರ ಬಂದಿರುತ್ತಲ್ವ, ಅದೆಲ್ಲ ಸ್ವಲ್ಪ ಪುಡಿ ಪುಡಿ ಆದಂಗೆ ಆಗುತ್ತೆ. ಇವಾಗ ನಾನು ಇದಕ್ಕೆ ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ನಂತರ ಬಿಳಿ ಎಳ್ಳನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಗಸಗಸೆ ಮತ್ತು ಬಿಳಿ ಎಳ್ಳು ಇವೆರಡೂ ಸಹ ನಾನಿಲ್ಲಿ ಹುರ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಗೇ ಸೇರಿಸ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಪಾಕದೊಟ್ಟಿಗೆ ಮಿಕ್ಸಾಗಿ ಅದರಲ್ಲಿ ಬೇಯೋದ್ರಿಂದ ಏನು ಹುರ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ಅದರಿಂದ ಡೈರೆಕ್ಟಾಗಿ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸಹ ಸೇರಿಸಿ ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ. ಆ ನೀರೆಲ್ಲ ಸೀಯಬೇಕು, ಪಾಕ ಎಲ್ಲ ಸೀದು ಗಟ್ಟಿ ಆಗ್ತಾ ಬರುತ್ತೆ. ಅಲ್ಲಿ ತನಕನೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆಲ್ಲ ಈ ಕೊಬ್ಬರಿ ಮಿಠಾಯಿ ರೆಡಿಯಾಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸಕ್ಕರೆ ಹಾಕಿ ಮಾಡೋದಕ್ಕಿಂತನೂ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೂ ಸಹ ಹೇಳ್ಬೋದು. ಯಾರು ಬೇಕಾದ್ರೂ ಆರಾಮಾಗಿ ತಿನ್ಬೋದು. ಯಾವ್ದಾದ್ರು ಪೂಜೆ ಮಾಡಿರ್ತೀವಿ, ಕಾಯಿಗಳನ್ನ ಒಡೆದಿರ್ತೀವಿ, ಎಷ್ಟೊಂದು ಕಾಯಿಗಳು ಒಡೆದಿರ್ತೀವಿ, ಅಂಥ ಟೈಮಲ್ಲೆಲ್ಲ ಈ ರೀತಿಯಾಗಿ ಮಾಡಿಟ್ಬಿಟ್ಟು ಮಕ್ಕಳಿಗೆ ಡೈಲಿ ಒಂದೊಂದು ಕೊಡೋದ್ರಿಂದ ಅವರೂ ಸಹ ಇಷ್ಟಪಟ್ಟು ತಿಂತಾರೆ. ಮತ್ತು ಏನೋ ಕೊಡ್ತಾಯಿದ್ದೀವಿ ಅನ್ನೋ ಭಯ ನಮಗೂ ಇರಲ್ಲ. ಬೆಲ್ಲದಲ್ಲಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಗಸಗಸೆ ಹಾಕಿರ್ತೀವಿ, ಎಳ್ಳನ್ನು ಹಾಕಿರ್ತೀವಿ, ತುಪ್ಪ ಹಾಕಿರ್ತೀವಿ.
ಅದಕ್ಕೂ ಮೀರಿ ಮನೆಯಲ್ಲೇ ಮಾಡಿರ್ತೀವಿ, ಆದ್ದರಿಂದ ಯಾವುದೇ ರೀತಿ ಭಯ ಇರಲ್ಲ. ಇವಾಗ ಆಲ್ಮೋಸ್ಟ್ ಇದು ಆಗ್ತಾ ಬಂದಿದೆ. ಇದು ತಿರುಗಿಸ್ತಾ ತಿರುಗಿಸ್ತಾ ಸೈಡಲ್ಲೆಲ್ಲ ಬಿಡ್ಕೊತ ಬರುತ್ತೆ. ಆ ಥರ ಬಂದರೆ ನೀರೆಲ್ಲ ಸೀದಿದ್ರೆ ಹಾಗೆ ರೆಡಿಯಾಗಿದೆ ಅಂತೇಳಿ. ಕೊನೆಯದಾಗಿ ನಾನಿಲ್ಲಿ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲೂ ಸಹ ನೀರಿನ ಅಂಶ ಇಲ್ಲ, ಪೂರ್ತಿಯಾಗಿ ನೀರು ಕರಗಿ ಚೆನ್ನಾಗಾಗಿದೆ ಇದು. ಇಷ್ಟಾದರೆ ಸಾಕು. ಇನ್ನೂ ಆಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಂದರೆ ತುಂಬ ಉದುದ್ರಂಗೆ ಆಗ್ಬಿಡುತ್ತೆ. ಇವಾಗ ನಾನಿಲ್ಲಿ ಒಂದು ಪ್ಲೇಟಿಗೆ ತುಪ್ಪನ ಸರಿಗೆ ಅದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿದ್ವಿ ಅಲ್ವಾ ಬೆಲ್ಲದ ಕೊಬ್ಬರಿ ಮಿಠಾಯಿ ಹಿಟ್ಟನ್ನು, ಅದನ್ನು ಹಾಕಿ ಸೆಟ್ ಮಾಡೋಕ್ಕೆ ಬಿಟ್ಬಿಡ್ಬೇಕಾಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಸೆಟ್ ಆದರೆ ಸಾಕು, ಅದು ಬೇಗನೂ ಆರೋಗುತ್ತೆ. ಯಾಕೆಂದರೆ ನೀರು ಹಾಕಿರಲ್ಲ, ಏನಿರಲ್ವ, ನೀರು ಟೈಮ್ ಏನು ತೊಗೊಳ್ಳಲ್ಲ, ಪಾಕದಲ್ಲೇ ಮಾಡಿರೋದ್ರಿಂದ ಬೇಗ ಸೆಟ್ ಆಗುತ್ತೆ ಇದು. ಈ ಥರ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಇದನ್ನು ರೆಡಿ ಮಾಡ್ಕೊಬೋದು. ಒಂದು ಸರಿ ಬಿಸಿನಲ್ಲೇ ಇದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಚೆನ್ನಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಇವಾಗ ನೋಡಿ, ಇದು ರೆಡಿಯಾಗಿದ್ದಾಗಿದೆ. ನೋಡ್ತಾ ಇರ್ಬೋದು, ಎಲ್ಲೂ ಸಹ ಅಂಟುತ್ತಾ ಇಲ್ಲ, ಎಲ್ಲೂ ಸಹ ಪುಡಿ ಪುಡಿ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ನಾನಿಲ್ಲಿ ಮೇಲೆ ಬಿಳಿ ಎಳ್ಳು ಮತ್ತು ಗಸಗಸೆನ ಉದುರಿಸ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಅದು ತಿನ್ನಬೇಕಾದ್ರೆ ಅದು ಮಧ್ಯೆ ಮಧ್ಯೆ ಸಿಗೋದ್ರಿಂದ ಚೆನ್ನಾಗಿ ಅನಿಸುತ್ತೆ. ಆ ಗಸಗಸೆ ಎಲ್ಲ ಸ್ವಲ್ಪ ಮಧ್ಯೆ ಮಧ್ಯೆ ಸಿಗೋದ್ರಿಂದ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ಮತ್ತು ನೋಡೋಕ್ಕೂ ಅಷ್ಟೇ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣುತ್ತೆ. ಮಕ್ಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಿಂದಾಗಿ ನಾನು ಮೇಲೆ ಸ್ವಲ್ಪ ಅಲಂಕಾರಕ್ಕೋಸ್ಕರ ಗಸಗಸೆ ಮತ್ತು ಬಿಳಿ ಎಳ್ಳನ್ನ ಉದುರಿಸಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಅಂತಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.